ಸೊ ಪ್ರೀತಿಯ ಬಂಧುಗಳೇ, ಇಷ್ಟು ಹೇಳಿ ಇಲ್ಲಿ ನೆರೆದಿರತಕ್ಕಂಥ ಎಲ್ಲ ಪತ್ರಿಕಾ ಮಾಧ್ಯಮದ ಸ್ನೇಹಿತರೆ ಮತ್ತು ಮಾನ್ಯ ಸಿದ್ದರಾಮಯ್ಯ ಸಾಹೇಬರ ಜೀವಕ್ಕೆ ಜೀವವಾಗಿ ನಿಂತಿರುವಂತಹ ಸಿದ್ದರಾಮಯ್ಯನವರ ಅಭಿಮಾನಿಗಳೇ, ನಮಸ್ಕಾರ. ನಾನು ಯಾಕೆ ಈ ಮಾತನ್ನು ಹೇಳಿದೆ ಅಂತಂದ್ರೆ, ನಾನು ಈ ಮಾತಿಗೆ ಶುರು ಮಾಡ್ಕೊಳ್ಳೋದಕ್ಕಿಂತ ಮುಂಚೆ ಕೆಲವು ದಿವಸಗಳ ಹಿಂದೆ ನಾನೊಂದು ಸಿನಿಮಾ ನೋಡಿದ್ದೆ ಸರ್. ಆ ಸಿನಿಮಾ ಪಡವಾರಹಳ್ಳಿ ಪಾಂಡವರು ಅಂತ. ಆ ಸಿನಿಮಾದಲ್ಲಿ ಒಂದು ಹಾಡು ಬರುತ್ತೆ. ಆ ಹಾಡೇನು ಅಂತಂದ್ರೆ, ಸಾವಿರ ಸಾವಿರ ಯುಗ ಯುಗ ಕಳೆದರು ಸಾಗಿದೆ ಸಂಗ್ರಾಮ, ದುರ್ಜನ ಸಜ್ಜನ ಸಂಗ್ರಾಮ, ದುರ್ಜನ ಸಜ್ಜನ ಸಂಗ್ರಾಮ, ಸಾವಿರ ಸಾವಿರ ಯುಗ ಯುಗ ಕಳೆದರು ಸಾಗಿದೆ ಸಂಗ್ರಾಮ, ದುರ್ಜನ ಸಜ್ಜನ ಸಂಗ್ರಾಮ, ದುರ್ಜನ ಸಜ್ಜನ ಸಂಗ್ರಾಮ. ಹೀಗೆ ಆ ಹಾಡು ಆರಂಭವಾಗುತ್ತೆ. ಅಂದ್ರೆ ಸಾವಿರ ಸಾವಿರ ವರ್ಷಗಳಾದ್ರೂ ಕೂಡ ಈ ಸಂಗ್ರಾಮ ಮಾತ್ರ ನಿಲ್ಲೋದಿಲ್ಲ, ಸಂಗ್ರಾಮ ನಿರಂತರವಾಗಿ ನಡೀತಾ ಇರುತ್ತೆ. ಇವತ್ತು ಆ ಸಂಗ್ರಾಮದ ಮುಂದುವರೆದ ಭಾಗವೇ ಇವತ್ತು ನಾವು ನಡೆಸ್ತಾ ಇರುವಂತ 9ನೇ ತಾರೀಕು ಮೈಸೂರಿನಲ್ಲಿ ನಾವು ನೋಡೋದಕ್ಕೆ ಹೊರಟಿರುವಂತ ಸಿದ್ದರಾಮಯ್ಯ ಸಾಹೇಬರ ಪರವಾಗಿರುವಂತ ಜನಾಂದೋಲನ. ನಾನು ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ, ನನಗನ್ಸುತ್ತೆ ಸಿದ್ದರಾಮಯ್ಯನವರ ರಾಜಕೀಯ ಜೀವನದ ಕಟ್ಟ ಕಡೆಯ ಒಂದು ಬೃಹತ್ತಾದಂತ ಹೋರಾಟ ಇದು ಅಂತ ನಾನು ಭಾವಿಸ್ತೇನೆ. ಈ ಹೋರಾಟದಲ್ಲಿ ಮಾನ್ಯ ಸಿದ್ದರಾಮಯ್ಯನವರು ಜಯಶೀಲರಾಗಿ ಬಂದೇ ಬರಬೇಕು, ಬರಲೇಬೇಕು. ಯಾತಕ್ಕಾಗಿ ಬರಬೇಕು ಅಂದ್ರೆ, ಸಿದ್ದರಾಮಯ್ಯನವರ ಗೆಲುವು, ಬಹಳ ಜನ ಹೇಳ್ತಾರೆ ಸಿದ್ದರಾಮಯ್ಯನವರು ಕುರ್ಚಿಗೆ ಏನಾದ್ರು ಅಂಟ್ಕೊಂಡು ಕೂತಿದಾರ? ನಮ್ ಕಣ್ಮುಂದೆ ಸಾಕ್ಷಿ ಇದೆ ಕಣ್ರಿ. ಅವತ್ತು ಅಹಿಂದ ಸಮಾವೇಶಕ್ಕೆ ಸಿದ್ದರಾಮಯ್ಯನವರೇ ನೀವು ಹೋಗ್ಕೂಡ್ದು ಅಂತ ಹೇಳಿ ದೇವೇಗೌಡರು ಆಣತಿ ಇತ್ತ ದಿವಸ ಸಿದ್ದರಾಮಯ್ಯನವರು ಉಪಮುಖ್ಯಮಂತ್ರಿ ಆಗಿದ್ರು ಕರ್ನಾಟಕ ರಾಜ್ಯಕ್ಕೆ. ಸಿದ್ದರಾಮಯ್ಯನವರು ಜನತಾದಳದ ರಾಜ್ಯಾಧ್ಯಕ್ಷರಾಗಿದ್ರು. ಸಿದ್ದರಾಮಯ್ಯನವರು ಕರ್ನಾಟಕದ ಫಿನಾನ್ಸ್ ಮಿನಿಸ್ಟರ್ ಆಗಿದ್ರು. ಸಿದ್ದರಾಮಯ್ಯ ಸಾಹೇಬ್ರು ಏನಾದ್ರೂ ಅಧಿಕಾರಕ್ಕೆ ಅಂಟಿ ಕೂತ್ಕೊಳ್ಳುವ ವ್ಯಕ್ತಿಯಾಗಿದ್ರೆ, ಸಿದ್ದರಾಮಯ್ಯನವರು ಅವತ್ತು ಅಹಿಂದ ಸಮಾವೇಶಕ್ಕೆ ನಾನು ಹೋಗಲ್ಲ ಅಂದಿದ್ರೆ ಅವರೇ ಅವತ್ತು ಉಪಮುಖ್ಯಮಂತ್ರಿಯಾಗಿ ಮುಂದುವರಿತಾ ಇದ್ರು. ಸಿದ್ದರಾಮಯ್ಯನವರು ಅವತ್ತು ಅಹಿಂದ ಸಮಾವೇಶಕ್ಕೆ ಆಯ್ತು ಗೌಡ್ರೆ, ದೇವೇಗೌಡ್ರೆ, ನಾನು ಹೋಗಲ್ಲ ಅಂತ ಒಂದು ಮಾತು ಒಪ್ಕೊಂಡಿದ್ದಿದ್ರೆ ಸಿದ್ದರಾಮಯ್ಯವರು ಫಿನಾನ್ಸ್ ಮಿನಿಸ್ಟರ್ ಆಗಿರ್ತಿದ್ರು, ಜನತಾದಳದ ರಾಜ್ಯಾಧ್ಯಕ್ಷರಾಗಿ ಮುಂದುವರಿತಾ ಇದ್ರು. ಸಿದ್ದರಾಮಯ್ಯನವರು ಹೇಳಿದ್ದೇನು ಅಂತಂದ್ರೆ, ನಿಮ್ಮ ಉಪಮುಖ್ಯಮಂತ್ರಿ ಸ್ಥಾನ, ನಿಮ್ಮ ಫಿನಾನ್ಸ್ ಮಿನಿಸ್ಟರ್ ಸ್ಥಾನ, ನಿಮ್ಮ ಜನತಾದಳದ ರಾಜ್ಯಾಧ್ಯಕ್ಷ ಸ್ಥಾನ, ಇದು ಯಾವುದು ಕೂಡ ಅಲ್ಪಸಂಖ್ಯಾತರು, ಹಿಂದುಳಿದವರು, ದಲಿತರು, ಶೋಷಿತರ ಪರವಾಗಿ ನಾನ್ ಮಾಡೋಕ್ ಹೊರಟಿರೋ ಹೋರಾಟ ತಡೆದ್ ನಿಲ್ಸಕ್ಕಾಗಲ್ಲ ದೇವೇಗೌಡ್ರೆ ಅಂತ ಹೇಳಿ ಸವಾಲ್ ಹಾಕಿ ಸವಾಲ್ ಹಾಕಿ ಅವರು ಹೊರಗಡೆ ಬಂದ್ರು, ಉಪಮುಖ್ಯಮಂತ್ರಿ ಸ್ಥಾನ ಕಳ್ಕೊಂಡ್ರು, ಫಿನಾನ್ಸ್ ಮಿನಿಸ್ಟರ್ ಹುದ್ದೆನ ಕಳ್ಕೊಂಡ್ರು. ಅವರ ರಾಜಕಾರಣ ಅವತ್ತೇ ಮುಗ್ದೋಯ್ತು ಅಂತ ಹೇಳಿ ಟಿವಿ ಮಾಧ್ಯಮಗಳಲ್ಲಿ ವಿಶ್ಲೇಷಣೆಗಳು ಬರೋಕ್ ಶುರುವಾಯ್ತು. ಬಹುಶಃ ಶಂಕರ್ ಸರ್ ಇದ್ದಾರೆ, ಅವ್ರಿಗೆ ಗೊತ್ತಿದೆ. ಆ ಕಾಲದ ಅನೇಕ ಪತ್ರಿಕೆಗಳನ್ನ ಬಹುಶಃ ನಮಗೆಲ್ರಿಗೂ ಕೂಡ ರಾಜಕೀಯ ಪ್ರಜ್ಞೆ ಮೂಡ್ತಿದ್ದಂತ ಕಾಲ ಅದು. ಬಹುಶಃ ಆಗ್ಲೇ ಯತೀಂದ್ರ ಸಾಹೇಬರು ಮಾತನಾಡ್ತಾ ಹೇಳಿದ್ರು, 2016ರಲ್ಲಿ ನಾನು ಪೊಲಿಟಿಷಿಯನ್ ಆಗೋಕ್ ಶುರುವಾದೆ ಅಂತ. ಬಹುಶಃ ನನಗನ್ಸುತ್ತೆ, ನಮಗೆ ರಾಜಕೀಯ ಪ್ರಜ್ಞೆ ಯಾವಾಗ ಮೂಡೋಕ್ ಶುರುವಾಯ್ತು ಅಂದ್ರೆ, ನಾನು ಹೈಸ್ಕೂಲ್ ಹುಡುಗ, ಸಿದ್ದರಾಮಯ್ಯ ಸಾಹೇಬ್ರನ್ನ ಎಕ್ಸ್ಪೆಲ್ ಮಾಡ್ಬಿಟ್ರಂತೆ. ತುಮಕೂರು ಜಿಲ್ಲೆಯಲ್ಲಿ ತುಮಕೂರಿನ ಹೈಸ್ಕೂಲ್ ಗ್ರೌಂಡ್ಸ್ ಅಲ್ಲಿ ಬೃಹತ್ತಾದಂತ ಅಹಿಂದ ಸಮಾವೇಶದ ಕಾರ್ಯಕ್ರಮ ಇಟ್ಕೊಂಡಿದ್ರು. ಅವತ್ತು ಉತ್ತರ ಕರ್ನಾಟಕದಿಂದ ಸಾಗರೋಪಾದಿಯಲ್ಲಿ ದಲಿತ ಸಮುದಾಯದವರು, ಅಲ್ಪಸಂಖ್ಯಾತರು, ಹಿಂದುಳಿದ ವರ್ಗದವರು ಜನ ಯುದ್ಧಕ್ಕೆ ಬರೋರ್ ತರ ಜನ ದಾಡಿ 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 ಜನ ಬರ್ತಾ ಇತ್ತು. ಪಕ್ಷದ ವಿರುದ್ಧ ನಮ್ ಸಾಹೇಬ್ರನ್ನ ಹೊರಗಡೆ ಹಾಕ್ಬಿಟ್ರು ಅನ್ನುವಂತ ಜನಗಳ ಆಕ್ರೋಶ. ನನಗನ್ಸುತ್ತೆ, ನಮಗೆ ರಾಜಕೀಯ ಪ್ರಜ್ಞೆ ಹುಟ್ಟಿದ ಮೊದಲನೇ ದಿವಸ ನಮ್ಮ ತುಮಕೂರು ಜಿಲ್ಲೆಯಲ್ಲಿ ಅಹಿಂದ ಸಮಾವೇಶ ನಡೆದ ದಿವಸ ಅನ್ನೋದನ್ನ ನೆನಪಿಸ್ಕೊಳ್ಳೋಕೆ ಇಷ್ಟಪಡ್ತೀನಿ. ನನಗಿನ್ನು ಹೈಸ್ಕೂಲ್ ಹುಡುಗ, ಆ ರಸ್ತೆಯಲ್ಲಿ ನಿಂತ್ಕೊಂಡು ಸಿದ್ದರಾಮಯ್ಯ ಸಾಹೇಬರು ಭಾಷಣ ನೋಡ್ಕೊಂಡು ನಿಂತ್ಕೊಂಡಿದ್ವಿ ನಾವೆಲ್ಲರೂ ಕೂಡ. ಅವ್ರನ್ನ ಹತ್ತಿರದಿಂದ ನೋಡ್ಬೇಕು ಅಂತ ನೋಡಕ್ ಹೋಗಿದ್ವಿ. ಸಿದ್ದರಾಮಯ್ಯ ಸಾಹೇಬರು ಭಾಷಣಕ್ಕೆ ನಿಂತ್ಕೊಳ್ಬೇಕು, ಜನ ಎಲ್ಲ ಒಂದ್ ಕಡೆ ಸಿಎಂ ಇಬ್ರಾಹಿಂ ಇದ್ರು, ಬಹುಶಃ ಇವತ್ತು ಪೊನ್ನಣ್ಣ ಅವರು ತಂದೆ ನಮ್ಮ ಎ ಕೆ ಸುಬ್ಬಯ್ಯನವರು ಇದ್ರು. ಎ ಕೆ ಸುಬ್ಬಯ್ಯನವರು ಸಿದ್ದರಾಮಯ್ಯನವ್ರನ್ನ ಅವತ್ತು ಯಾರಿಗೆ ಹೋಲಿಸಿದ್ರು ಅಂತಂದ್ರೆ, ನನ್ಗಿನ್ನೂ ಆ ಭಾಷಣ ಕೂಡ ನೆನಪಿದೆ ಸರ್. ಎ ಕೆ ಸುಬ್ಬಯ್ಯನವ್ರ ಭಾಷಣ ಏನು ಅಂದ್ರೆ, ಸಾಮಾಜಿಕ ನ್ಯಾಯ ಎಂಬ ಸೀತೆ ಅಪಹೃತಳಾಗಿದ್ದಾಳೆ. ಎ ಕೆ ಸುಬ್ಬಯ್ಯನವ್ರ ಭಾಷಣ, ಸಾಮಾಜಿಕ ನ್ಯಾಯ ಎಂಬ ಸೀತೆ ಅಪಹೃತಳಾಗಿದ್ದಾಳೆ. ಆ ರಾವಣ ಸೇನೆಯ ನಾಯಕ ಆ ಸಾಮಾಜಿಕ ನ್ಯಾಯವನ್ನ ಅಪಹರಿಸಿಕೊಂಡು ಓಡಿ ಹೋಗಿದ್ದಾನೆ. ಅವನ ಎದುರುಗಡೆ ನಿಂತಿರುವ ರಾಮನ ಹಿಂದೆ ಬಲಾಢ್ಯರುಗಳು ಯಾರೂ ಇಲ್ಲ. ಯಾಕೆಂದ್ರೆ ರಾಮ ಯುದ್ಧಕ್ಕೆ ಹೋದ್ನಲ್ಲ, ರಾಮ ಅವತ್ತು ಯುದ್ಧಕ್ಕೆ ಹೋದಾಗ ರಾಮಾಯಣ ಗೊತ್ತು ನಿಮಗೆ, ಯಾರು ಅಯೋಧ್ಯೆಯಿಂದ ಅವನ ಸಹಾಯಕ್ಕೆ ಮನುಷ್ಯರು ಯಾರು ಬರಲೇ ಇಲ್ಲ. ಅವತ್ತು ಸಿದ್ದರಾಮಯ್ಯನವ್ರ ಜೊತೆಗೆ ಬಹುಶಃ ಜನತಾದಳದಿಂದ ಅವರು ಎಕ್ಸ್ಪೆಲ್ ಆದ ದಿವಸ ತುಂಬಾ ದೊಡ್ಡ ಪ್ರಮಾಣದಲ್ಲಿ ಇವರು ಬೆಳೆಸಿದ ತುಂಬಾ ಜನ ನಾಯಕರು, ಇವರ ಹೆಸರಿಂದ ಓಟ್ಗಳನ್ನು ಪಡೆದವರು ಬಹಳ ಜನ ಬರಲಿಲ್ಲ. ಆದ್ರೆ ಒಂದಷ್ಟು ಜನ ಗಟ್ಟಿ ನಾಯಕರು ಇವ್ರ ಜೊತೆ ಬಂದ್ರು. ಹಾಗೆ ನಮ್ಮ ಸೋಮಣ್ಣ ಬಂದಂಗೆ ಹಾಗೆ ಒಂದಷ್ಟು ಜನ ಬಂದ್ರು. ಸೊ ಹಾಗೆ ಒಂಬತ್ತು ಜನ ಬಂದ್ರು. ಇದೇ ಉದಾಹರಣೆಯನ್ನು ಕೊಡ್ತಾ ಅವತ್ತು ಎ ಕೆ ಸುಬ್ಬಯ್ಯನವರು ಮಾತನಾಡಿದ್ರು. ಸಾಮಾಜಿಕ ನ್ಯಾಯ ಎಂಬ ಸೀತೆ ಅಪಹೃತಳಾಗಿದ್ದಾಳೆ, ರಾವಣ ಸೇನೆ ಇದರ ವಿರುದ್ಧ ದೊಡ್ಡ ಕೋಟೆಯನ್ನು ಕಟ್ಟಿದೆ, ಸ್ವರ್ಣಲಂಕೆಯನ್ನೇ ನಿರ್ಮಿಸಿದೆ. ಆದರೆ ಸಿದ್ದರಾಮಯ್ಯ ಎಂಬ ರಾಮನ ಜೊತೆಗೆ ದಲಿತರು, ಹಿಂದುಳಿದವರು, ಅಲ್ಪಸಂಖ್ಯಾತ ಸಮುದಾಯಗಳು ಸೇರಿದಂತೆ ಆದಿವಾಸಿಗಳಂತೆ, ಮಂಗಗಳಂತೆ, ಅಳಿಲುಗಳಂತೆ, ಕರಡಿಗಳಂತೆ ನಾವು ಸಿದ್ದರಾಮಯ್ಯನ ಹಿಂದೆ ನಿಂತಿದ್ದೇವೆ ಅಂತ ಹೇಳಿ ಆ ದಿವಸ ಎ ಕೆ ಸುಬ್ಬಯ್ಯನವರು ಮಾತನಾಡಬೇಕಾದ್ರೆ ನನಗೆ ರೋಮಾಂಚನವಾಗಿತ್ತು, ರೋಮಾಂಚನವಾಗಿತ್ತು. ಬಹುಶಃ ಆ ದಿವಸ ಶಂಕರ್ ಸಾಹೇಬ್ರಿದ್ರು, ಇನ್ನು ಅನೇಕ ಜನ ಹಿರಿಯರೆಲ್ಲರೂ ಕೂಡ ಇದ್ರು. ಮಾನ್ಯ ಸಿದ್ದರಾಮಯ್ಯನವ್ರ ಮಾತಿಗೋಸ್ಕರ ಜನ ಕಾಯ್ತಾ ಇತ್ತು. ಸಿದ್ದರಾಮಯ್ಯನವರು ಬಹುಶಃ ಆಗ ಒಬ್ರು ಸ್ವಾಮೀಜಿಯೊಬ್ರು ಮಾತಿಗೆ ಎದ್ದು ನಿಂತಿದ್ರು. ಜನ ಎದ್ದು ಏನು ಸಿದ್ದರಾಮಯ್ಯ ಸಾಹೇಬರು ಮಾತಾಡ್ಬೇಕು ಅಂತ ಗಲಾಟೆ ಮಾಡಕ್ ಶುರು ಮಾಡ್ಕೊಂಡ್ಬಿಟ್ರು. ಸುಮಾರು ಸಭೆ ನಡೆದಿತ್ತು. ನಾವು ಜನಗಳ ಮಧ್ಯೆ ನಿಂತ್ಕೊಂಡು ನೋಡ್ತಾ ಇದ್ವಿ. ರಾಜಕೀಯ ಅರ್ಥ ಆಗುವಂತ ವಯಸ್ಸೇ ಅಲ್ಲ ಅದು. ಆ ಸಂದರ್ಭದಲ್ಲಿ ಸಿದ್ದರಾಮಯ್ಯನವರು ತಕ್ಷಣ ಬಂದು ಮೈಕನ್ನ ಸ್ವಾಮೀಜಿ ಒಂದು ನಿಮಿಷ ಸ್ವಾಮೀಜಿ ನಾನು ಮಾತಾಡ್ತೀನಿ ಅಂತ ಹೇಳಿ ಮೈಕ್ ಇಸ್ಕೊಂಡು, ಏ ಯಾರು ಇವರು, ನಿಮ್ ಉತ್ಸಾಹಕ್ಕೂ ಸ್ವಲ್ಪ ಮಿತಿ ಇರ್ಬೇಕು, ಪೊಲೀಸರು ಕೂರ್ಸ್ರಿ ಅವ್ರನ್ನ ಅಂತ ಹೇಳಿ ರೇಗಿ ಮತ್ ಸ್ವಾಮೀಜಿಯವ್ರನ್ನ ಮಾತಾಡಕ್ ಬಿಟ್ಟು ಸಿದ್ದರಾಮಯ್ಯನವರು ಮಾತು ಮುಂದುವರೆಸಿದ್ರು. ನಾನು ಯಾಕೆ ಮಾತು ಹೇಳ್ತಿದ್ದೀನಿ, ಸರಿ ಸ್ವಾಮೀಜಿಯವ್ರ ಮತ್ತೆ ಮಾತಾದ ಮೇಲೆ ಆಮೇಲೆ ಸಿದ್ದರಾಮಯ್ಯನವರು ಬಂದ್ರು. ಒಬ್ಬ ವ್ಯಕ್ತಿ ಹರ್ಷೋದ್ಗಾರ, ಸಿದ್ದರಾಮಯ್ಯನವರನ್ನ ನೋಡಿದ್ರೆ ಆ ಹರ್ಷೋದ್ಗಾರ. ನಾನು ಮೊನ್ನೆ ಸಿದ್ದರಾಮೋತ್ಸವದ ಕಾರ್ಯಕ್ರಮದಲ್ಲಿ ಕೂಡ ಮಾನ್ಯ ಬಿ.ಎಲ್. ಶಂಕರ್ ಸಾಹೇಬರು, ಸುದರ್ಶನ್ ಸಾಹೇಬರು ನನಗೂ ಒಂದು ಅವಕಾಶ ಕೊಟ್ಟರು, ನಿಕೇತ್ ನಮ್ ಜೊತೆ ನೀವು ನಿಂತು ವೇದಿಕೆ ನಿರ್ವಹಿಸಿ. ಅಲ್ಲಿ ನಿಂತಿದ್ದಂತ ಜನಸಮೂಹ ಮಳೆ ಸುರಿತಾ ಇದೆ. ಆ ಜನರಿಗೆ ಸಿದ್ದರಾಮಯ್ಯನವರ ಬಗ್ಗೆ ಇದ್ದಂತ ಪ್ರೇಮ ಹೃದಯದಲ್ಲಿ ಉಕ್ಕಿ ಹರಿತಾ ಇದೆ. ಯಾವ ಮಳೆಗೂ ಲೆಕ್ಕಿಸದೆ ಅವತ್ತು 15 ಲಕ್ಷಕ್ಕಿಂತ ಜಾಸ್ತಿ ಜನ ದಾವಣಗೆರೆಯಲ್ಲಿ ನಿಂತಿದ್ದನ್ನು ನೋಡಿದ್ದೀವಿ. ಬಹುಶಃ ನನಗನ್ಸುತ್ತೆ he is the legend, living the legend. Karnataka ರಾಜ್ಯ ರಾಜಕೀಯ ಇತಿಹಾಸದಲ್ಲಿ ಸಿದ್ದರಾಮಯ್ಯನವರು ಒಂದು ಅಘಟಿತ ಘಟನಾವಳಿ ಅಂತ ನಾವು ಹೇಳ್ಬೋದು ಬೇಕಾದ್ರೆ. ಬಹುಶಃ ಇಷ್ಟು ಮೋಸ್ಟ್ ಸಕ್ಸಸ್ಫುಲ್, ಮೋಸ್ಟ್ ಕಮಿಟೆಡ್ ಲೀಡರ್ನ ನಾವೆಲ್ಲ ಕೂಡ ಹುಡುಕೋದಕ್ಕೆ ಸಾಧ್ಯ ಇಲ್ಲ. ನನಗನ್ಸುತ್ತೆ ಸಿದ್ದರಾಮಯ್ಯನವರು ಅಂತಂದ್ರೆ ನ್ಯಾಯ, ಸಿದ್ದರಾಮಯ್ಯನವರು ಅಂದ್ರೆ ಸತ್ಯ, ಸಿದ್ದರಾಮಯ್ಯನವರು ಅಂದ್ರೆ ಎದೆಗಾರಿಕೆ, ಸಿದ್ದರಾಮಯ್ಯನವರು ಅಂತಂದ್ರೆ ಅಹಿಂದ, ಸಿದ್ದರಾಮಯ್ಯನವರು ಅಂತಂದ್ರೆ ಹೋರಾಟ, ಸಿದ್ದರಾಮಯ್ಯ ಅಂತಂದ್ರೆ ಬಡವರ ಪರವಾದಂತ ಕಾಳಜಿ, ಸಿದ್ದರಾಮಯ್ಯ ಅಂದ್ರೆ ಹಸಿದವರ ನೋವು, ಸಿದ್ದರಾಮಯ್ಯ ಅಂದ್ರೆ ನೊಂದವರ ಆ ಒಂದು ನೋವಿನ ಆಕ್ರೋಶ. ಬಹುಶಃ ಆ ರೀತಿಯಾಗಿ ಸಿದ್ದರಾಮಯ್ಯನವ್ರನ್ನ ಇಡೀ ಕರ್ನಾಟಕ ನೋಡ್ತಾ ಇದೆ. ಆ ರೀತಿಯಾಗಿ ಸಿದ್ದರಾಮಯ್ಯನವ್ರನ್ನ ಕಾಂಗ್ರೆಸ್ನ ಹೈಕಮಾಂಡ್ ಕೂಡ ನೋಡ್ತಾ ಇದೆ, ಕಾಂಗ್ರೆಸ್ನ ಹೈಕಮಾಂಡ್ ಕೂಡ ನೋಡ್ತಾ ಇದೆ. ನೀವೆಲ್ಲ ಗಮನಿಸಿದ್ರು ಏನೋ ಗೊತ್ತಿಲ್ಲ, ಮೊನ್ನೆ ಈ ಮೂಡ ಪ್ರಕರಣ ಎಲ್ಲ ಆದ ದಿವಸ ಸಿದ್ದರಾಮಯ್ಯ ಸಾಹೇಬರು ಹೈಕಮಾಂಡ್ ಹೋದ್ರು, ಮಾನ್ಯ ಅಧ್ಯಕ್ಷರು ಡಿ.ಕೆ. ಶಿವಕುಮಾರ್ ಸಾಹೇಬರು ಎಲ್ಲ ಹೋದ್ರು. ಆ ಫೋಟೋದಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರಿದ್ದಾರೆ, ಈ ಕಡೆ ವೇಣುಗೋಪಾಲ್ ಸಾಹೇಬ್ರಿದ್ದಾರೆ, ಈ ಕಡೆ ಡಿ.ಕೆ. ಶಿವಕುಮಾರ್ ಸಾಹೇಬ್ರಿದ್ದಾರೆ, ಈ ಕಡೆ ಸುರ್ಜೇವಾಲಾ ಸಾಹೇಬ್ರಿದ್ದಾರೆ. ರಾಹುಲ್ ಗಾಂಧಿ ಅವರು ಆ ಫೋಟೋದಲ್ಲಿ ಒಂದು ಪೋಸ್ಟ್ ಕೊಟ್ಟಿದ್ರು. ಈ ಕಡೆ ವೇಣುಗೋಪಾಲ್ ಇದ್ರು, ಈ ಕಡೆ ಸಿದ್ದರಾಮಯ್ಯನವರು ಇದ್ರು. ಎಲ್ಲರೂ ಸುಮ್ಮನೆ ಅದನ್ನೊಂದು ಫೋಟೋ ಆಗಿ ಮಾತ್ರ ನೋಡಿರ್ತೀರಿ. ಆ ಫೋಟೋನ ನಾನು ಬಹಳ ಆಳವಾಗಿ ಸೂಕ್ಷ್ಮವಾಗಿ ಗಮನಿಸಿ ನನ್ನ ಪಕ್ಕದಲ್ಲಿದ್ದವ್ರು ಹೇಳಿದೆ, ಈ ಫೋಟೋದಲ್ಲಿ ಏನಾದ್ರೂ ವಿಶೇಷತೆ ಕಾಣಿಸುತ್ತಾ?
ಆ ಫೋಟೋ ನೋಡಿ, ಏನಿಲ್ಲ, ಎಲ್ಲರೂ ನಿಂತವ್ರೆ, ಎಲ್ಲರೂ ನಗ್ತಾವ್ರೆ. ಇಲ್ಲ, ರಾಹುಲ್ ಗಾಂಧಿ ಅವರು ಸಿದ್ದರಾಮಯ್ಯನವ್ರ ಕೈನ ಹೀಗೆ ಕ್ಲಾಸ್ಪ್ ಮಾಡಿ ಹಿಡ್ಕೊಂಡಿದ್ದಾರೆ. ಯತೀಂದ್ರ ಸರ್, ಹಿಂಗ್ ಹಿಡ್ಕೊಂಡಿದ್ದಾರೆ. ಸಿದ್ದರಾಮಯ್ಯ ಅವರಿಗೆ ಆ ಮೂಲಕ ಅವ್ರು ಏನು ಸಂದೇಶವನ್ನು ಕೊಡ್ತಿದ್ದಾರೆ ಅಂದ್ರೆ, ಹೆದರ್ಬೇಡಿ sir, we know what you are. ನಿಮ್ಮ ನಡವಳಿಕೆ, ನಿಮ್ಮ ಚಾರಿತ್ರ್ಯ, ನಿಮ್ಮ ರಾಜಕೀಯ ಶುದ್ಧತೆ, ನಿಮ್ಮ ಆರ್ಥಿಕ ಶುದ್ಧತೆ ಅದೆಂಥದ್ದು ಅಂತ ನಮಗ್ ಗೊತ್ತಿದೆ ಸರ್, ನೀವು ಹೆದರಬೇಡಿ ಅಂತ ಹೇಳುವಂತ ರೀತಿ ಅದು. ರಾಹುಲ್ ಗಾಂಧಿ ಅವರ ಆ ಫೋಟೋದೊಳಗಡೆ ಸಿದ್ದರಾಮಯ್ಯನವ್ರ ಕೈ ಹೀಗೆ ಹಿಡ್ಕೊಂಡು ನಿಂತಿರುವಂತದ್ದು. ಒಬ್ಬ ಜಿಲ್ಲಾ ಪಂಚಾಯತಿ ಅಧ್ಯಕ್ಷನ ಹೆಂಡತಿನ ಇಡೀ ಊರು ನೋಡಿರ್ತೀರಿ, ಒಬ್ಬ ಗ್ರಾಮ ಪಂಚಾಯತಿ ಅಧ್ಯಕ್ಷನ ಹೆಂಡತಿನ ಇಡೀ ಊರು ನೋಡಿರ್ತೀರಿ. ತಮ್ಮ ಯಜಮಾನರು ಕರ್ನಾಟಕ ರಾಜ್ಯ ಕಂಡಂತ most famous politician, most lovable leader, ಈ ರಾಜ್ಯದ ಎರಡು ಸರ್ತಿ ಮುಖ್ಯಮಂತ್ರಿಯವರು, ಅಂತ ಒಬ್ಬ ಯಜಮಾನರು ನಮ್ಮ ಯಜಮಾನರು ಅಂತ ಹೇಳಿ ಒಂದು ದಿವಸ ಹಿಗ್ಗಲಿಲ್ಲ, ಒಂದು ದಿವಸ ಬೀಗ್ಲಿಲ್ಲ, ಜನರ ಮುಂದೆ ಕಾಣಲಿಲ್ಲ. ಸಿದ್ದರಾಮಯ್ಯವರ ಈ ಘಟನೆ ನಡೆದಾಗ ನಾನು ಅವ್ರ ಹೆಸರು ಹೇಳಲ್ಲ ಸರ್, ಅವ್ರ ಹೆಸರು ಹೇಳಲ್ಲ, ಆದ್ರೆ ಒಂದು ಘಟನೆ ಆಯ್ತು ಸರ್. ಸಿದ್ದರಾಮಯ್ಯವರ ಬಗ್ಗೆ ಅವ್ರು ಬೇರೆ ಬೇರೆ ಕಾರಣಕ್ಕೆ ಸ್ವಲ್ಪ ಬೇಸರ ಇದೆ ಒಬ್ಬ ಲೀಡರ್. ಆದ್ರೆ ಅವ್ರು ಬಂದು ಈ ಮೂಡಾದ ಈ ಚರ್ಚೆ ಶುರುವಾಗಿತ್ತು ಅಷ್ಟೊತ್ತಿಗಾಗ್ಲೇ ಅಧಿವೇಶನದಲ್ಲಿ. ನಾನು ಅಧಿವೇಶನದ ಒಳಗಡೆ ನಾನು ಕೂಡ ಈ ನಮ್ಮ MLAಗಳ ಜೊತೆ ಕೂತಿದ್ದು. ಒಬ್ಬ ಬೇರೆ ಪಕ್ಷದ ವ್ಯಕ್ತಿ ಒಂದು ಮಾತು ಹೇಳ್ತಾರೆ. ಏನ್ ಹೇಳ್ತಾರೆ ಅಂತಂದ್ರೆ, ಮರಿ ಏನಾದ್ರೂ ಹೇಳ, ದೇವರು ನನಗೆ ಕ್ಷಮಿಸಲ್ಲ ಕಣ. ಯಾಕೆ ಸರ್? ಅವ್ರೇನ್ ಹೇಳ್ತಾರೆ ಅಂತಂದ್ರೆ, ಸಿದ್ದರಾಮಯ್ಯನವ್ರ ಮನೆಯವ್ರನ್ನ ನಾವು ಕೂಡ ನೋಡಿದೀವಿ. ನಾನು ಮೊನ್ನೆ ತಿರುಪ್ತಿಗೆ ಹೋಗಿದ್ದೆ. ಆ ತಾಯಿ ತಿರುಪ್ತಿಗೆ ಬಂದ್ರಂತೆ, ದೇವ್ರ ದರ್ಶನ ಮಾಡ್ಕೊಂಡಿದ್ದಾರೆ, ಹೊರಟೋಗಿದ್ದಾರೆ. ಆದ್ರೆ ಮುಖ್ಯಮಂತ್ರಿ ಹೆಂಡತಿ ಬಂದ್ರು ಅಂತ ಯಾರಿಗೂ ಗೊತ್ತೇ ಆಗ್ಲಿಲ್ಲ. ಮತ್ತು ಅವರ ತಾಯಿ ಪಾರ್ವತಮ್ಮನವರು ಇಬ್ರು ಕೂಡ ಎಲ್ಲೂ ಕೂಡ ಚೀಫ್ ಮಿನಿಸ್ಟರ್ ಹೆಂಡತಿ ಬಂದ್ರು ಅಂತ ಜನಕ್ಕೆ ಗೊತ್ತೇ ಆಗ್ಬಾರ್ದು. ಆ ತರ ಜನಸಾಮಾನ್ಯರ ಸಾಲಲ್ಲಿ ನಿಂತ್ಕೊಂಡು ಚಾಮುಂಡೇಶ್ವರಿ ದರ್ಶನ ಮಾಡ್ಕೊಂಡು ವಾಪಸ್ ಹೋಗ್ತಾರೆ. ಈ ತರ ಸಿದ್ದರಾಮಯ್ಯನವರ ಹೆಸರಿಗೆ ಕಳಂಕ ಬರದಂತೆ ಎಲ್ಲೂ ಕೂಡ ತನ್ನ ಕುಟುಂಬ ರಾಜಕೀಯಕ್ಕೆ ಅಂಟ್ಕೊಂಡಿದೆ ಅಂತ ತೋರಿಸಲಾರದಂತೆ ಬದುಕಿದ್ದಂತಹ ಒಬ್ಬ ವ್ಯಕ್ತಿಯನ್ನ ಇವತ್ತು ಪಾರ್ವತಮ್ಮನವರ ಪೂರ್ವಾಶ್ರಮದ ಅವರ ಮನೆಯಿಂದ ಕೊಟ್ಟಿರುವಂತ ಅರ್ಶನ ಕುಂಕುಮ ಕೊಟ್ಟಿರೋ 3.25 ಎಕರೆ ಜಮೀನು ಇಟ್ಕೊಂಡು ನೀವೆಷ್ಟು ರಾಜಕಾರಣ ಮಾಡ್ತಿದ್ದೀರಲ್ಲ. ಆ ವ್ಯಕ್ತಿ ಹೇಳಿದ ಮಾತು, ವಿರೋಧ ಪಕ್ಷದ ವ್ಯಕ್ತಿ ಹೇಳಿದ ಮಾತು, ಆತ ಏನ್ ಹೇಳ್ತಾನೆ ಅಂದ್ರೆ, ಒಂದ್ ವೇಳೆ ಇವ್ರನ್ನ ಯಾರಾದ್ರೂ ಕ್ಷಮಿಸರ್ ಕಣಪ್ಪ, ಚಾಮುಂಡೇಶ್ವರಿ ಕ್ಷಮಿಸಲ್ಲ ಅಂತ. ಚಾಮುಂಡೇಶ್ವರಿ ಕ್ಷಮಿಸಲ್ಲ. ನಾನು ಅದನ್ನೇ ಹೇಳ್ತಾ ಇದ್ದೀನಿ, ನೀವು ಮಾಡ್ತಾ ಇರುವಂತ ಅನ್ಯಾಯವನ್ನ ಪಾರ್ವತಮ್ಮನವರಾದ್ರೂ ಕ್ಷಮಿಸಬಹುದು, ಸಿದ್ದರಾಮಯ್ಯ ಸಾಹೇಬರಾದ್ರೂ ಕ್ಷಮಿಸಬಹುದು. ತಮ್ಮ ಕುಟುಂಬವನ್ನು ಸದಾ ಕಾಲ ರಾಜಕಾರಣದಿಂದ ದೂರ ಇಟ್ರು. ಬಹುಶಃ ಸಿದ್ದರಾಮಯ್ಯನವರ ಜೀವನದಲ್ಲಿ ಅತ್ಯಂತ ದೊಡ್ಡ ನೋವು ಯಾವ್ದಿರ್ಬೋದು ಅಂತಂದ್ರೆ, ರಾಕೇಶ್ ಅವ್ರಿಗೆ ಬಹಳ ರಾಜಕಾರಣದ ಬಗ್ಗೆ ಆಸಕ್ತಿ ಇತ್ತು. ನಾನಿರೋವರೆಗೂ ರಾಜಕಾರಣ ಬೇಡ ಅಂತ ಹೇಳಿ ತಡೆ ಹಿಡಿದಿದ್ರು ಸಿದ್ದರಾಮಯ್ಯನವರು. ಇದ್ಯಾವುದು ಏನು ತೆರೆಮರೆ ಸತ್ಯ ಅಲ್ಲ, ಇಡೀ ರಾಜ್ಯ ನೋಡಿರೋ ಸತ್ಯ ಅಲ್ಲೇನ್ರಿ? ಹೌದಲ್ವಾ?
ಸಿದ್ದರಾಮಯ್ಯನವರು ಆ ಮಟ್ಟದ ಶುದ್ಧತೆಯನ್ನು ಕಾಪಾಡ್ಕೊಂಡು ಬಂದವರು. ಇವತ್ತು ಡಾಕ್ಟ್ರು ವಿಧಾನ ಪರಿಷತ್ ಸದಸ್ಯರಾಗಿದ್ದಾರೆ ಅಂತಂದ್ರೆ ಅವರ ತಂದೆಗೋಸ್ಕರ ತಮ್ಮ ಸ್ಥಾನವನ್ನು ತ್ಯಾಗ ಮಾಡಿದ್ದಾರೆ. ಆ ಕಾರಣಕ್ಕೋಸ್ಕರ ಅವರು ವಿಧಾನ ಪರಿಷತ್ ಸ್ಥಾನವನ್ನ ಪಡ್ಕೊಂಡಿದ್ದಾರೆ. ಅವರೇ ಹೇಳಿದಂತೆ ನನಗೆ ರಾಜಕಾರಣ ಅನ್ನೋದು ನನಗೆ ಪರಿಚಯ ಆಗಿದ್ದು ನಮ್ಮಪ್ಪ ಚೀಫ್ ಮಿನಿಸ್ಟರ್ ಆಗಿದ್ರು ಅಂತ ಗೊತ್ತಿತ್ತು. ಆದ್ರೆ 2016ರಲ್ಲಿ ನನಗೆ ನಿಜವಾಗಲೂ ರಾಕೇಶ್ ಅವರು ಹೋದ ಮೇಲೆ ಅನಿವಾರ್ಯವಾಗಿ ಅವರು ಕೂಡ ರಾಜಕಾರಣಕ್ಕೆ ಬರ್ಬೇಕಾಗಿ ಬಂತು. ತನ್ನ ಕುಟುಂಬವನ್ನ ಎಷ್ಟು ಜನ ರಾಜಕಾರಣಿಗಳು ಇವತ್ತು ಅಲ್ಲಿ ಪಾದಯಾತ್ರೆ ಮಾಡ್ಕೊಂಡು ಬಂದಿದ್ದಾರೋ ಅವರೆಲ್ಲರೂ ಕೂಡ ಅಪ್ಪ, ಮಕ್ಕಳು, ಮೊಮ್ಮಕ್ಕಳು, ಅವರ ಮರಿ ಮೊಮ್ಮಕ್ಕಳಿಗೆ ರಾಜಕೀಯ ಸಂಪತ್ತುಗಳನ್ನ ಗಳಿಸಿ, ಅಧಿಕಾರಗಳನ್ನ ಗಳಿಸಿ, ಅವರ ಹೆಸರಿಗೆ ನೂರಾರು ಎಕರೆ ಭೂಮಿಗಳನ್ನ ದಾಖಲೆಗಳನ್ನ ಮಾಡಿಸಿಕೊಂಡು ಬೀಸ್ಕೊಂಡಿರುವಂತವ್ರು ಇವತ್ತು 3.25 ಎಕರೆ ಭೂಮಿ ಸಿದ್ದರಾಮಯ್ಯನವರ ಮನೆಯವರು ತವರು ಮನೆಯಿಂದ ಕೊಟ್ಟಿರೋ ಜಮೀನನ್ನು ಇಟ್ಕೊಂಡು ವಿವಾದ ಮಾಡ್ಕೊಂಡು ರಾಜ್ಯದಲ್ಲಿ ನಡೀತಾ ಇದ್ದೀರಿ. ಅದರೊಳಗೆ ಸತ್ಯ ಇಲ್ಲ, ಸತ್ಯ ಇಲ್ಲ. I tell you, being the spokesperson of the Congress party, ಮಾಧ್ಯಮಗಳನ್ನ ಅಡ್ರೆಸ್ ಮಾಡಬೇಕು ಅನ್ನೋ ಕಾರಣಕ್ಕೋಸ್ಕರ ಪ್ರತಿ ಡಾಕ್ಯುಮೆಂಟ್ ಅನ್ನು ಕೂಡ ನಾನು paper by paper, paper by paper ನೋಡಿದ್ದೀನಿ. ಈ ಎಲ್ಲ ಪೇಪರ್ಗಳನ್ನು ನೋಡಿದಾಗ, ಪ್ರತಿ ಡಾಕ್ಯುಮೆಂಟ್ ಅನ್ನ ನೋಡಿದಾಗ ಎಲ್ಲಿಯೂ ಕೂಡ ಸಿದ್ದರಾಮಯ್ಯನವರು ಒಂದು ಸಣ್ಣ ತಪ್ಪು ಮಾಡುವಂತ ಉದಾಹರಣೆ ನಮ್ಮ ಕಣ್ಮುಂದೆ ಇಲ್ಲ. ಆದ್ರೆ ಸಿದ್ದರಾಮಯ್ಯನವ್ರನ್ನ ನೋಡಿ ಸಹಿಸ್ಕೊಳಕ್ಕಾಗ್ತಾ ಇಲ್ಲ. ನೋಡಿದೀವ ನಾವ್ ಯಾವತ್ತಾದ್ರೂ ಸಿದ್ದರಾಮಯ್ಯನವ್ರ ಅಣ್ತಮ್ಮಂದ್ರನ್ನ ನಾವ್ ಯಾವತ್ತಾದ್ರೂ MLA ರಾಜ್ಯಕ್ಕೆ ಬರೋದ್ ನೋಡಿದೀವ ನಾವು? ಸಿದ್ದರಾಮಯ್ಯ ನುಂಡಿಲಿ ಸಿದ್ದರಾಮಯ್ಯನವರ ಅಣ್ತಮ್ಮಂದ್ರನ್ನ ಎಲ್ಲಿ ನೋಡ್ತೀವಿ ಅಂದ್ರೆ ಸಿದ್ದರಾಮನುಂಡಿಲಿ ದನ ಮೇಯಿಸ್ಕೊಂಡು, ಸಿದ್ದರಾಮನುಂಡಿಲಿ ಹೊಲ ಉಳ್ಕೊಂಡು ಬದುಕ್ತಾ ಇರುವಂತ ಸಿದ್ದರಾಮಯ್ಯನವರ ಅಣ್ಣಂದರು, ಸಿದ್ದರಾಮಯ್ಯನವರ ತಮ್ಮ. ಇಂಥ ಮನೆಯನ್ನ ರಾಜಕಾರಣದಿಂದ ನನಗನ್ಸುತ್ರಿ, ಕರ್ನಾಟಕ ರಾಜ್ಯ ರಾಜಕಾರಣದಲ್ಲಿ ಸಿದ್ದರಾಮಯ್ಯನವ್ರ ಬಗ್ಗೆ ನಾವ್ ಯಾಕೆ ಈ ಹೋರಾಟವನ್ನು ಕೈಗೆತ್ತಿಕೊಂಡಿದೀವಿ ಅಂತಂದ್ರೆ, it is not ಸಿದ್ದರಾಮಯ್ಯನವ್ರಿಗೆ ಅಧಿಕಾರದಲ್ಲಿ ಶಾಶ್ವತವಾಗಿರ್ಬೇಕು ಅನ್ನೋ ಹಂಬಲ ಇದ್ದಿದ್ರೆ, ನಾನು ಆಗ್ಲೇ ಹೇಳಿದೆ, ಆ ಹುಚ್ಚು ಆಸೆ ಅವ್ರಿಗೇನಾದ್ರೂ ಇದ್ದಿದ್ರೆ ಅವತ್ತು ಅಹಿಂದ ಬೇಕಾ ಉಪಮುಖ್ಯಮಂತ್ರಿ ಸ್ಥಾನ ಬೇಕಾ ಅಂದಾಗ ಸಿದ್ದರಾಮಯ್ಯನವ್ರು ತಮ್ಮ ಟೌನ್ ಕೊಡ್ಕೊಂಡು ನನಗೆ ಅಹಿಂದ ಬೇಕು ಅಂತ ಎದ್ದು ಬರ್ತಾ ಇರ್ಲಿಲ್ಲ ರೀ. That is Siddaramaiah. ಅಧಿಕಾರ ಕಂಡ್ಕೊಂಡು ಕೂತ್ಕೊಳ್ಳೋ ವ್ಯಕ್ತಿ ಅವರಾಗಿರಕ್ ಸಾಧ್ಯ ಇಲ್ಲ. ಆದ್ರೆ ಯಾಕೆ ಬಡದಾಟ ಹಾಗಾದ್ರೆ? ಯಾಕೆ ನಾಳೆ ಸಮಾವೇಶ? ಸಿದ್ದರಾಮಯ್ಯನವ್ರಿಗೆ ಮುಖ್ಯಮಂತ್ರಿ ಸ್ಥಾನಕ್ಕಿಂತ, ಸಿದ್ದರಾಮಯ್ಯನವ್ರಿಗೆ ತಮ್ಮ ಪ್ರಾಣಕ್ಕಿಂತಲೂ 40-45 ವರ್ಷ ಅವ್ರು ಮಾಡಿರೋ ತಪಸ್ಸಿದೆಯಲ್ಲ, ರಾಜಕೀಯ ತಪಸ್ಸು, ಒಂದು ಕಪ್ ಚುಕ್ಕಿ ಹಿಡಿಸ್ಕೊಳ್ಳದಲೆ ಕರ್ನಾಟಕ ರಾಜ್ಯದೊಳಗೊಬ್ಬ ಮುಖ್ಯಮಂತ್ರಿ ಭ್ರಷ್ಟಾಚಾರದ ಯಾವ ಆರೋಪಗಳಿಲ್ಲದೆ ಪರಿಶುದ್ಧವಾದ ರಾಜಕಾರಣ ಮಾಡಿದ್ರು ಕಣ್ರಿ ಸಿದ್ದರಾಮಯ್ಯನವರು ಅನ್ನೋ ಹೆಸರಿದೆಯಲ್ಲ, ಆ ಹೆಸರನ್ನು ಉಳಿಸ್ಕೊಳ್ಬೇಕು ಅನ್ನೋದಕ್ಕೋಸ್ಕರ ಮಾತ್ರ ಈ ಹೋರಾಟವೇ ಹೊರತು ಯಾವ ಅಧಿಕಾರಕ್ಕಾಗಿ ಅಲ್ಲ. ಸಿದ್ದರಾಮಯ್ಯನವ್ರಿಗೆ ಅಧಿಕಾರ ಬೇಕಿರಲಿಲ್ಲ. ಇದೇ ನವನಿ ಹಿರೇಮಠ ಇನ್ನೊಬ್ಬ ದೊಡ್ಡ ಕಾಂಟ್ರಾಕ್ಟರ್ ಕರ್ಕೊಂಡ್ಬಂದು ನೋಡಿ ಸರ್, ಇದೊಂದು ಇವ್ನಿಗೆ ಅನುಕೂಲ ಮಾಡಿಕೊಟ್ರೆ ಆ ಮನೇನ ನಾವೇ ಖರೀದಿ ಮಾಡ್ಕೊಟ್ಬಿಡ್ತೀವಿ ಅಂತ ಹೇಳಿದ್ರಂತೆ. ಸಿದ್ದರಾಮಯ್ಯನವರ ಪತ್ರ ನೋಡಿ the very next reaction of Shriman Siddaramaiah Saheb ಏನ್ ಗೊತ್ತಾ? ಆ ಪತ್ರನ ತೆಗೆದು ವಾಪಸ್ ಅವ್ನ ಕೈ ಕೊಟ್ರು, ತಗೊಂಡೋಗಿದ್ ನಾನು ಮಾಡಲ್ಲ ಅಂದ್ರಂತೆ.
ಅವನ್ ತಿರ್ಗಾ ಬಲವಂತ ಮಾಡಿ ಸಿದ್ದರಾಮಯ್ಯ ಸಾಹೇಬ್ರ ಕೈ ಪತ್ರ ವಾಪಸ್ ಇಟ್ಟು, ಸರ್ ಇದು ಮಾಡಿದ್ರೆ ಮನೆ ಮಾರೋದೇ ಬೇಡ ಸರ್, ಅಲ್ಲಿಂತವ್ 4 ಬಂಗ್ಲೆ ಬರ್ತಾವ ಸರ್. ಸಿದ್ದರಾಮಯ್ಯನವರು ಹೇಳಿದ್ರಂತೆ, ಯೋ ನಾನ್ ಫೈನಾನ್ಸ್ ಮಿನಿಸ್ಟರ್ ಆಗಿ ಕೂತ್ಕೊಂಡಿರೋದು ಖಜಾನೆ ಲೂಟಿ ಮಾಡಕ್ಕೆ ಅಂತ ತಿಳ್ಕೊಂಡಿದ್ಯಾ? ಬಡವ ತಗೊಳ್ಳೋ ಪ್ರತಿ ವಸ್ತು ಮೇಲೆ ಟ್ಯಾಕ್ಸ್ ಕಟ್ತಾನೆ ಕಣಯ್ಯ. ಫಿನಾನ್ಸ್ ಮಿನಿಸ್ಟರ್ ಅಂದ್ರೆ ಖಜಾನೆ ಕಾಯೋನು. ನಾನ್ ಖಜಾನೆಲಿ 1 ರೂಪಾಯಿ ಮುಟ್ಟಕ್ ಸಾಧ್ಯ ಇಲ್ಲ. ಈ ಅನುಕೂಲ ಇವನಿಗೆ ಮಾಡ್ಕೊಡೋದ್ರಿಂದ ನಿನಗ್ ಸಹಾಯ ಆಗುತ್ತೆ, ನನಗ್ ಸಹಾಯ ಆಗುತ್ತೆ, ಆದ್ರೆ ಬಾಕ್ಸಕ್ ನಷ್ಟ ಆಗುತ್ತೆ, ತಗೊಂಡೋಗ್, ಇಂಥವೆಲ್ಲ ತರಬೇಡ ನನ್ನ ಹತ್ರ. ರೇಗಿದ್ರಂತೆ ಸಿದ್ದರಾಮಯ್ಯನವರು. ಅವನು ಹೇಳ್ತಾನೆ, ನನ್ನ ಜೀವನದಲ್ಲಿ ಸಿದ್ದರಾಮಯ್ಯನವರು ಯಾವತ್ತೂ ಕೂಡ ಈ ತರ 1 ರೂಪಾಯಿ ಹಣಕ್ಕೋಸ್ಕರ ಕೈ ಚಾಚಿದ್ದನ್ನ, ಲಂಚಕ್ಕೋಸ್ಕರ ಕೈಯೊಡ್ಡಿದ್ದನ್ನು ನೋಡ್ಲಿಲ್ಲ. ಅಂತ ಸಿದ್ದರಾಮಯ್ಯನವ್ರ ವಿರುದ್ಧ ನೀವು ಮಾತಾಡಿದ್ರೆ ನಿಮ್ ಪಕ್ಷದಲ್ಲಿ ನಾನು ಅಧ್ಯಕ್ಷ ಆಗಿರ್ಬೇಕಾ ಸರ್, ನಾನು ರಿಸೈನ್ ಮಾಡಿದೆ ಸರ್ ಅಂತ ನವಲಿ ಹಿರೇಮಠ ಹೇಳ್ತಾರ್ರಿ. This is the best example. ಒಂದ್ ಕಡೆ ರಾಮನ್ ಸೇನೆ, ಇನ್ನೊಂದ್ ಕಡೆ ರಾವಣ ಸೇನೆ. ಈ ರಾವಣ ಸೇನೆ ಒಳಗಡೆ ಇದ್ದವರೆಲ್ಲ ಎಲ್ಲ ಬಲಾಢ್ಯರೇ, ಸಾಮಾನ್ಯ ಯಾರೂ ಇಲ್ಲ. ರಾವಣನಿಗೆ 10 ತಲೆ, ಅವನ ಮಗ ಇಂದ್ರಜಿತು ಇಂದ್ರನನ್ನೇ ಗೆದ್ದವನು, ಅವನ ಅಣ್ತಮ್ಮ ಒಬ್ಬ ಕುಂಭಕರ್ಣ ಇಡೀ ಕಪಿ ಸೇನೆ ಒಂದೇ ಸರ್ತಿಗೆ ನುಂಗು ಬಿಡ್ತಾನೆ ಬೇಕಾದ್ರೆ ಅವ್ನು ಮನ್ಸು ಮಾಡಿದ್ರೆ. ಅಂತ ಕುಂಭಕರ್ಣ, ಒಬ್ಬೊಬ್ಬರು ರಾಕ್ಷಸರು ಒಂದೊಂದು ಹೊಡೆತಕ್ಕೆ ಈ ಕಪಿಗಳನ್ನು ಮುಗಿಸ್ಬಿಡ್ತಾರೆ. ಅಂತ ಬಲಾಢ್ಯರು, ಸ್ವರ್ಣಲಂಕೆ. ಆದ್ರೆ ರಾಮನ್ ಜೊತೆಗೆ ಯಾರಿದ್ರು? ಅವನ ಜೊತೆಗೆ ಯಾರು ಅವನ ಕಡೆಯವರು ಬಂದಿರಲಿಲ್ಲ ಪಾಪ. ಅವನ ಜೊತೆಗಿದ್ದವರೆಲ್ಲರೂ ಕೂಡ ಕಾಡು ಕಪಿಗಳು, ಕಾಡು ಕಪಿಗಳು. ನಾನು ಹೇಳ್ತೇನೆ, ಇವತ್ತು ರಾವಣ ಸೇನೆಯಾಗಿ ಬಿಜೆಪಿಯವರು, ಜನತಾದಳದವರು ಒಟ್ಟಾಗಿ ನಿಂತ್ಕೊಂಡಿದ್ದಾರೆ. ಅವ್ರ ಜೊತೆ ಎಷ್ಟೋ ಶಕ್ತಿಗಳಿದ್ದಾವೆ. IT ಇದೆ, ಇಡಿ ಇದೆ, ಸಿಬಿಐ ಇದೆ, ಅಪಪ್ರಚಾರದ ದೊಡ್ಡ ದೊಡ್ಡ ಮಿಷನರಿಗಳಿದ್ದಾವೆ. ಆದ್ರೆ ಸಿದ್ದರಾಮಯ್ಯನವ್ರ ಜೊತೆ ಏನಿದೆ ಅಂತಂದ್ರೆ, ಆ ರಾಮನ್ ಜೊತೆ ಕಪಿಸೇನೆ ಇದ್ದಂಗೆ ಕರ್ನಾಟಕ ರಾಜ್ಯದ ದಲಿತರು, ಹಿಂದುಳಿದವರು, ಬುದ್ಧ, ಬಸವ, ಅಂಬೇಡ್ಕರ್ನ ಓದ್ಕೊಂಡವರು ಸಿದ್ದರಾಮಯ್ಯನವ್ರ ಜೊತೆಗಿದ್ದಾರೆ. ಹನುಮಂತ ಕೇಳದ್ನಂತೆ, ರಾಮ ಸತ್ಯ ಸತ್ಯ ಅಂದೆ, ನಿನ್ ಮೈ ಮೇಲೆ ಇರೋದು ಬರೇ 1 ಗ್ರಾಮ್ ಗೋಲ್ಡ್ ಕೂಡ ಇಲ್ಲ, ಕಾಲಲ್ಲಿ ಚಪ್ಪಲಿನೂ ಭರತ ಇಸ್ಕೊಂಡು ಹೊರಟೋದ, ಬರೀ ಮಣ್ಣು ಮೇಲೆ ನಿಂತ್ಕೊಂಡಿಲ್ಲಪ್ಪ, ಕಡೆಗೆ ನೀನು ಎಲ್ಲ ಕಳ್ಕೊಂಡು ಮಣ್ಣು ಮೇಲೆ ನಿಂತ್ಕೊಂಡೆ. ಆ ಸೀತೆಯನ್ನು ಹೊತ್ಕೊಂಡು ಹೋಗ್ಬಿಟ್ರು, ಎಲ್ಲ ನಿಂತ್ಕೊಂಡು ಕಳ್ಕೊಂಡು ಮಣ್ಣು ಮೇಲೆ ನಿಂತಿದ್ಯಾ. ಅವ್ನ್ ನೋಡು, ಅನ್ಯಾಯ, ದರ್ಪ, ದೌರ್ಜನ್ಯ ಮಾಡ್ಕೊಂಡ ಇವತ್ತು ಎಷ್ಟು ದೊಡ್ಡ ಮಂತ್ರಿ ಆಗ್ಬಿಟ್ಟವನೆ ರಾವಣ, ಎಷ್ಟು ದೊಡ್ಡ ಅಧಿಕಾರ ಸ್ಥಾನದಲ್ಲಿದ್ದಾನೆ. ಇವನ್ ಮುಂದೆ ನೀನ್ ಗೆಲ್ತೀಯನಪ್ಪ ಅಂತ ಕೇಳಿದ್ನಂತೆ ಹನುಮಂತ. ರಾಮ ಹೇಳಿದ್ನಂತೆ, ನೋಡಯ್ಯ, ನಾನ್ ನಿಂತಿರೋದು ಮಣ್ಣಿನ ಮೇಲೆ ಅಂತ ನೀನ್ ಹೇಳ್ತಾ ಇದ್ಯಾ, ನಾನ್ ನಿಂತಿರೋದು ಮಣ್ಣಿನ ಮೇಲಲ್ಲ, ಅವ್ನ್ ನಿಂತಿರೋದು ಬಂಗಾರದ ರಥದ ಮೇಲೆ ಅಂತ ಆಶ್ಚರ್ಯ ಪಡ್ತಿದ್ಯಾ. ನಾನ್ ನಿಂತಿರೋದು ಮಣ್ಣಿನ ಮೇಲಲ್ಲ, ಸತ್ಯದ ಮೇಲೆ. ಸತ್ಯಮೇವ ಜಯತೆ, ಸತ್ಯ ಮಾತ್ರ ಗೆಲ್ಲುತ್ತೆ.